ಏನು ಮನೆ ಹಸ್ತಾಂತರ ಅದು ಹುಬ್ಬಳ್ಳಿ ಅಂತಂದ್ರೆ ಒಂದು ಸಂಭ್ರಮಾಚರಣೆ ಅಂತಲೇ ಹೇಳ್ಬೋದು. ಯಾಕಂತಂದ್ರೆ ಪ್ರತಿಯೊಂದು ಕೂಡ ಇಲ್ಲಿ ದೃಶ್ಯದಲ್ಲಿ ತಮಗೆ ತೋರಿಸ್ಕೊಂಡು ಹೋಗ್ತೇನೆ. ಈಗಾಗಲೇ ಒಂದು ಈ ಬೃಹತ್ ಒಂದು ಏನಂತಂದ್ರೆ ಈ ಸ್ಟೇಜ್ ಕೂಡ ನಿರ್ಮಾಣವಾಗಿರುವಂಥದ್ದು. ಸಾಕಷ್ಟು ಲಕ್ಷಾಂತರ ಜನ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಯಾಕಂತಂದ್ರೆ ಸುಮಾರು ರಾಜ್ಯದಲ್ಲಿ ನಲವತ್ತೆರಡು ಸಾವಿರ ಮನೆಗಳನ್ನು ಈಗಾಗಲೇ ಒಂದು ಅವನ ಹಕ್ಕುಪತ್ರ ವಿತರಣೆ ಮಾಡುವಂಥ ಕಾರ್ಯಕ್ರಮ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಒಂದು ಶುರುವಾಗಿರುವಂಥದ್ದು. ಈಗಾಗಲೇ ಸುಮಾರು ರಾಜ್ಯದ ನಾನಾ ಭಾಗಗಳಿಂದ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸುಮಾರು ಒಂದು ಎರಡು ಸಾವಿರ ಬಸ್ಸುಗಳನ್ನು ಈ ರಾಜ್ಯ ಸರ್ಕಾರದಿಂದ ವ್ಯವಸ್ಥೆ ಮಾಡಲಾಗಿದೆ. ಅಂದರೆ ಸುಮಾರು ಏನಪ್ಪ ಅಂತಂದರೆ ಒಂದು ಎರಡರಿಂದ ಒಂದು ನಾಲ್ಕು ಲಕ್ಷ ಜನ ಸೇರ್ಬೋದು ಅಂತೇಳಿ ಒಂದು ಅಂದಾಜು ಆಗಿರುವಂಥದ್ದು. ಈಗಾಗಲೇ ತಾವು ನೋಡ್ಬೋದು. ಮುಂದೆ ಏನಂತಂದರೆ ಸಾಕಷ್ಟು ಏನಂತಂದರೆ ಪ್ರತಿಯೊಬ್ಬರ ಒಂದು ಇನ್ವಾಲ್ವ್ಮೆಂಟ್ ಅಂದರೆ ಯಾವ ರೀತಿ ಅಂದರೆ ಒಂದು ಸಚ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ರಾಜ್ಯ ಸಚಿವರಾಗಿರ್ಬೋದು, ಎಲ್ಲ ರಾಜ್ಯದ ಒಂದು ಮುಖ್ಯಮಂತ್ರಿ ಸಿ ಎಂ siddaramaiah ಆಗಿರ್ಬೋದು, ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಹುಬ್ಬಳ್ಳಿಗೆ ಕೂಡ ಆಗಮಿಸಿದ್ದಾರೆ. ಯಾಕಂದ್ರೆ ಪ್ರತಿಯೊಂದು ಕೂಡ ಇಲ್ಲಿ ನಿರ್ಮಾಣ ಏನಂತಂದ್ರೆ ಅಚ್ಚುಕಟ್ಟಾಗಿ ಇಲ್ಲಿ ಒಂದು ಕಾಂಗ್ರೆಸ್ ಒಂದು ಆಡಳಿತದಿಂದ ಮಾಡ್ತಾ ಇರುವಂಥದ್ದು. ಅಂದ್ರೆ ಸಾಕಷ್ಟು ಇಲ್ಲಿ ನೋಡ್ಬೋದು ವಿಜೃಂಭಣೆ ಅಂತಲೇ ಹೇಳ್ಬೋದು. ಯಾಕಂತಂದ್ರೆ ಪ್ರತಿಯೊಂದು ತಾವು ಇಲ್ಲಿ ದೃಶ್ಯದಲ್ಲಿ ಗಮನಿಸಬೇಕಾಗತ್ತೆ. ಅಲ್ಲಿರ್ತಕ್ಕಂಥ ಒಂದು ಒಂದು ಒಂದ್ ಕಡೆ ನೋಡ್ಬೋದು, ಇಲ್ಲಿ ಆರೋಗ್ಯ ತಪಾಸಣೆ ಅಂತೇಳಿ ಒಂದ್ ಕಡೆ ಒಂದು ಟೆಂಟ್ ಕೂಡ ಹಾಕಿದ್ದಾರೆ. ಇನ್ನೊಂದ್ ಕಡೆ ತಾವು ದೃಶ್ಯದಲ್ಲಿ ಗಮನಿಸಬೇಕಾಗತ್ತೆ. ಇಲ್ಲಿ ನೋಡಿ, ಯಾಕಂದ್ರೆ ಒಂದು ಸಂಭ್ರಮಾಚರಣೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇಲ್ಲಿ ಒಂದು ಸಾಕಷ್ಟು ಕೊಡಗಳನ್ನ ಹೊತ್ಕೊಂಡು ನಿಂತಿರ್ತಕ್ಕಂಥದ್ದು. ಅವರನ್ನೇ ಮಾತಾಡ್ಸಂತ ಪ್ರಯತ್ನ ಮಾಡ್ತೇನೆ. ಅಮ್ಮ, ಯಾವರಿಂದ ಬಂದಿದ್ದೀರಿ, ಹೇಗೆ ಒಂದು ನಡೆಸ್ತಾ ಇದ್ದೀರಿ ಈ ಫಂಕ್ಷನ್ ತಮಗೆ?
ನಮ್ದು ದೊಡ್ಡಕೆರೆ ಪಿ ಎಸ್ ರೀ, ಹೆಲ್ತ್ ಡಿಪಾರ್ಟ್ಮೆಂಟ್ ರೀ, ಆಶಾ ವರ್ಕರ್ ನಾವು.
ಹಾ ಹಾ ಎಷ್ಟು ಜನ ಬಂದಿದ್ದೀರಿ ಇಲ್ಲಿ?
ನಾವು ಹನ್ನೆರಡು ಜನ ಅದೇವ್ರಿ. ನಮ್ಮ ಹೆಲ್ತ್ ಇವರಿಂದ ಸಿಸ್ಟರ್ಸ್ ಎಲ್ಲ.
ನಿಮಗೆ ನಿಮಗೆ ಏನಾದರೂ ಮನೆ ಏನಾದರೂ ಸಿಕ್ಕಿದೆಯಾ ಅಥವಾ ಹೇಗೆ?
ಇಲ್ಲ ರೀ, ಇಲ್ಲ.
ಹಾ, ಈ ನಿಮ್ಮ ನಿಮ್ಮ ಊರಲ್ಲಿ ಯಾರಿಗಾರು ಮನೆ ಸಿಕ್ಕಿದೆಯಾ?
ನಮ್ಮ ನಮ್ಮೂರಲ್ಲಿ ಯಾರಿಗೂ ಸಿಕ್ಕಿಲ್ರಿ.
ಹಾ, ಇನ್ನೊಬ್ರು ಇದಾರೆ, ಅವ್ರನ್ನ ಮಾತಾಡಿಸ್ತೇನೆ.
ನಮ್ದು ಊರು ಇದೇ ರೀ, ಹುಬ್ಳಿ ರೀ ನಮ್ದು.
ಹಾ ಮೇಡಮ್, ತಮಗೇನಾದರೂ ಮನೆ ಏನಾದರೂ ಸಿಕ್ಕಿದೆಯಾ?
ಇಲ್ರಿ,
ಹಾ, ಅಂದ್ರೆ ನಿಮ್ಮ ಅಕ್ಕಪಕ್ಕದವ್ರಿಗೆ ಯಾರಾದರೂ ಮನೆ ಏನಾದರೂ ಅಲಾಟ್ಮೆಂಟ್ ಆಗಿದೆ ಏನಾದರೂ?
ಆಗ್ಯಾವ್ರಿ. ನಮ್ಮ ಏರಿಯಾದಾಗ ಒಂದು ಹತ್ತು ಹನ್ನೆರಡು ಮಂದಿಗೆ ಆಗ್ಯಾವ್ರಿ.
ಹಾ ಹಾ, ಈ ಕಾರ್ಯಕ್ರಮದ ಬಗ್ಗೆ ಏನು ಹೇಳ್ತೀರಿ ಮಾತಾವು?
ತುಂಬಾ ಚೆನ್ನಾಗಿ ನಡೆಯತೈತ್ರಿ ಕಾರ್ಯಕ್ರಮ.
ಯಾಕಂದ್ರೆ ಒಂದು ಬಡವರಿಗೆ, ಸಾಕಷ್ಟು ಬಡವರಿಗೆ ಏನಪ್ಪಾ ಅಂತಂದ್ರೆ ಒಂದು ಮನೆ ಕೊಡುವ ಒಂದು ಏನಪ್ಪಾ ಅಂತಂದ್ರೆ ಕಾರ್ಯಕ್ರಮ ನಿರ್ಮಾಣ ಮಾಡ್ತಿದ್ದಾರೆ. ಸುಮಾರು ರಾಜ್ಯದಲ್ಲಿ ನಲವತ್ತೆರಡು ಸಾವಿರ ಮನೆಗಳನ್ನ ಕೊಡ್ತಾ ಇರುವಂಥದ್ದು. ಅಂದ್ರೆ ಹುಬ್ಬಳ್ಳಿಯಲ್ಲಿ ನಿಮ್ಮ ಊರಲ್ಲೇ ಸಾವಿರದ ಎಂಟು ಮನೆಗಳನ್ನ ಕೊಡ್ತಾ ಇದ್ದಾರೆ. ಆ ಸಾವಿರದ ಎಂಟು ಮನೆಗಳ ಫಲಾನುಭವಿಗಳು ಸಾಕಷ್ಟು ಖುಷಿಯಲ್ಲಿರ್ತಾರೆ. ಅಂದ್ರೆ ಏನಪ್ಪಾ ಅಂತಂದ್ರೆ ಅದು ಬಡವರಿಗೆ ಅಂದ್ರೆ ಸೂರು ಕಲ್ಪಿಸುವ ನಿಟ್ಟಿನಲ್ಲಿ ಸಾಕಷ್ಟು ಒಂದು ರಾಜ್ಯ ಸರ್ಕಾರ ಪ್ರಮುಖ ಪಾತ್ರ ವಹಿಸಿದೆ. ಅದ್ರ ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಮ್ಮ? ಹೇಳ್ರಿ. ಏನ್ ಅಂದ್ರೆ ರಾಜ್ಯ ಸರ್ಕಾರ ಏನ್ ಮನೆ ಕೊಡ್ತಾ ಇಲ್ಲ ಬಡವರಿಗೆ, ಏನ್ ಹೇಳ್ತೀರ ಅದ್ರ ಬಗ್ಗೆ?
ಅಲ್ಲ, ಬಡವರಿಗೆ ಕೊಟ್ಟಿದ್ದು ಖುಷಿನೇ ರೀ ಸರ. ಅದು ಎಲ್ಲಾ ಬಡವರಿಗೂ ಇದು ಸಿಗ್ಬೇಕು. ಈ ಇದರಿಂದ ವಂಚಿತರಾದವರು ಭಾಳ ಮಂದಿ ಅದಾರ್ರಿ ಸರ. ಅಂಥವ್ರಿಗೂ ಸಿಗ್ಲಿ ಅಂತ ನಮ್ಮ ಆಸೆ ರೀ.
ನಮಗ ಸಿಗ್ಲಿ ಅಂತಲ್ಲ ಸರ್, ಎಲ್ಲರಿಗೂ ಸಿಗ್ಬೇಕ್ರಿ ಸರ್. ಬಡವ್ರಿಗೆ ಎಲ್ಲರಿಗೂ ಮುಟ್ಟಬೇಕು. ನೆಕ್ಸ್ಟ್ ಟೈಮ್ ಮತ್ತೆ ಭರವಸೆ ಕೊಟ್ಟಾರ್ರಿ ಮಾಡ್ತೇನೆ ಅಂತೇಳಿ.
ನಿಮ್ದು ಯಾವ ಊರ್ಮ?
ನಮ್ದು ಇಲ್ಲೇ ರೀ ಸರ್, ದೊಡ್ಡಕೆರೆ ಪಿ ಎಸ್ ಸಿ ಆಶಾ ರೀ ಸರ್. ನಾವು ಆಶಾ ವರ್ಕರ್ ಸರ್, ಹನ್ನೆರಡು ಜನ ಅದೇವ್ರಿ ನಾವು.
ಅಂದ್ರೆ ಇಲ್ಲಿರ್ತಕ್ಕಂಥ ಪ್ರತಿಯೊಂದು ಆ, ಹೆಣ್ಣು ಮಕ್ಕಳು ಹೇಳ್ತಾ ಇರುವಂಥದ್ದು ಸಾಕಷ್ಟು ನಮ್ಮ ಅಕ್ಕಪಕ್ಕದಂಥ ಅವ್ರಿಗೆ ಸಿಕ್ಕಿರುವಂಥದ್ದು. ಆದ್ರೆ ನಮಗೂ ಕೂಡ ಮುಂದಿನ ದಿನಗಳಲ್ಲಿ ನಮಗೂ ಕೂಡ ಒಂದು ಸೂರನ್ನ ಕಲ್ಪಿಸುವ ನಿಟ್ಟಿನಲ್ಲಿ ಎಲ್ಲ ರಾಜ್ಯ ಸರ್ಕಾರ ಮುಂದುವರಿಲಿ ಅಂತೇಳಿ ಇಲ್ಲಿ ಹೇಳ್ತಾ ಇರುವಂಥದ್ದು. ಅಂದ್ರೆ ನೋಡ್ಬೋದು, ಸಾಕಷ್ಟು ಒಂದ್ ಕಡೆ ಆರೋಗ್ಯದ ಒಂದು ತಪಾಸಣೆ ಶಿಬಿರ ಕೂಡ ಇಟ್ಟಿರುವಂಥದ್ದು. ಅಂದ್ರೆ ಏನಂತಂದ್ರೆ ಆರೋಗ್ಯದ ದೃಷ್ಟಿಯಿಂದ ಯಾರಾದ್ರೂ ಏನಾದ್ರು ಅಪ್ಪಿತಪ್ಪಿ ಏನಾದ್ರು ಸ್ವಲ್ಪ ಆದ್ರೂ ಇದಾಗ್ಬಿಟ್ರೆ ಇಲ್ಲಿ ಪ್ರತಿಯೊಂದು ಕೂಡ ಆರೋಗ್ಯದ ಒಂದು ನಿಟ್ಟಿನಲ್ಲಿ ಒಂದು ಆ, ಒಂದು ಆರೋಗ್ಯ ಶಿಬಿರ ಒಂದು ಒಂದು ಟೆಂಟ್ ಕೂಡ ಹಾಕಿರುವಂಥದ್ದು. ಪಕ್ಕದಲ್ಲಿ ನೋಡ್ಬೋದು, ಇಲ್ಲಿ ಮತ್ತೊಂದು ಟೆಂಟ್ ಕೂಡ ಇರುವಂಥದ್ದು. ಈಗಾಗಲೇ ಪ್ರತಿಯೊಂದು ತಾವು ದೃಶ್ಯದಲ್ಲಿ ಗಮನಿಸಬೇಕಾಗತ್ತೆ. ಒಂದು ಕಡೆ ಅಲ್ಲಿರ್ತಕ್ಕಂಥ ವಿಜೃಂಭಣೆಯಿಂದ ಒಂದು ಡೋಳನ್ನ ಬಾರಿಸ್ತಾ ಇರುವಂಥದ್ದು. ಅದಕ್ಕೆ ಮತ್ತೊಂದು ಏನಂತಂದ್ರೆ ಹಲಗಿಯನ್ನ ತೆಗೆದುಕೊಂಡು ಪ್ರತಿಯೊಂದು ಕೂಡ ಏನಪ್ಪಾ ಅಂತಂದ್ರೆ ಅಚ್ಚುಕಟ್ಟಾಗಿ ಒಂದು ಈ ಒಂದು ಕಾರ್ಯಕ್ರಮವನ್ನ ಇಲ್ಲಿ ನೆರವೇರಿಸ್ತಾರೆ. ಒಂದು ಏನಪ್ಪಾ ಅಂತಂದ್ರೆ ಪ್ರತಿಯೊಬ್ಬರು ಯುದ್ಧ ರಾಜ್ಯ ಸರ್ಕಾರದ ರಾಜ್ಯ ಸಚಿವರು ಮತ್ತೆ ಸಾಕಷ್ಟು ಒಂದು ಏನಪ್ಪಾ ಅಂತಂದ್ರೆ ಆ, ಒಂದು ಖರ್ಗೆ ಅವರು ಬರುವಂಥದ್ದು. ಆಗ್ಲೇ ಮತ್ತೊಬ್ಬರು ಏನಂತಂದ್ರೆ ಸಿ ಎಂ ಸಿದ್ದರಾಮಯ್ಯನವರು ಬರ್ತಾರೆ. ಅಲ್ಲಿರ್ತಕ್ಕಂಥ ಜಮೀರ್ ಅಹಮದ್ ಖಾನ್ ಅವರು, ಆಮೇಲೆ ಪ್ರಸಾದ್ ಅಬ್ಬಯ್ಯನವರು, ಸಾಕಷ್ಟು ಸಚಿವರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ. ಮುಂದಿನ ಒಂದು ಈ ಪ್ರತಿಯೊಂದು ಯಾವ ಯಾವ ರೀತಿ ಅಲ್ಲಿ ಊಟದ ವ್ಯವಸ್ಥೆ ಮಾಡಲಾಗಿದೆ ಪ್ರತಿಯೊಂದು ನಾನು ನೀವು ಪ್ರತಿಯೊಂದು ತೋರಿಸ್ಕೊಂಡು ಹೋಗ್ತೇನೆ. ಏನಂತಂದ್ರೆ ಇಲ್ಲಿರ್ತಕ್ಕಂಥ ಎಲ್ಲ ಒಂದು ಸಾಕಷ್ಟು ಕಾರ್ಯಕರ್ತರು ಏನಪ್ಪಾ ಅಂತಂದ್ರೆ ಈಗಾಗಲೇ ಒಂದು ಬರ್ತಾ ಇರುವಂಥದ್ದು ತಾವು ಈ ದೃಶ್ಯದಲ್ಲಿ ಈಗಾಗಲೇ ತಾವು ನೋಡಿದಿರಿ. ಕ್ಯಾಮ್ರಾ ಪರ್ಸನ್ ಹೇಮಂತ್ ಜೊತೆ ಸಂಗಮೇಶ್ ಸತ್ತಿಗಿರಿ, ಕರ್ನಾಟಕ ಟಿವಿ, ಹುಬ್ಬಳ್ಳಿ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.